ತುಮಕೂರು ಜಿಲ್ಲಾ JDS ಕಾರ್ಯದರ್ಶಿಯಾದಂತಹ ಆಲನೂರು ಅನಂತಕುಮಾರ್ ಅವರು ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಗೌರಿಶಂಕರ್ ಅವರ ಜೊತೆ JDS ತ್ಯಜಿಸಿ Congress ಸೇರ್ಪಡೆಗೊಂಡಿದ್ದಾರೆ. ಬನ್ನಿ, ಅವರೊಂದಿಗೆ ಅವರ ರಾಜಕೀಯದ ಭವಿಷ್ಯವನ್ನು ಅವರ ಬಾಯಲ್ಲೇ ಕೇಳೋಣ.
ನಮ್ಮ ತತ್ವ ಸಿದ್ಧಾಂತಕ್ಕೆ ಹತ್ತಿರವಾದಂಥ ಪಕ್ಷ ಅಂದರೆ Congress ಪಕ್ಷ. ಇತ್ತೀಚಿನ ದಿನಗಳಲ್ಲಿ Congress ಪಕ್ಷ ಕೊಟ್ಟಂಥ ಕೊಡುಗೆ ಈ ದೇಶಕ್ಕೆ ಮಾದರಿಯಾದಂಥ ಕೊಡುಗೆ. ಅವನ್ನು ಕೂಡ ಮೊನ್ನೆ ಪಂಚರಾಜ್ಯ ಚುನಾವಣೆಯಲ್ಲಿ BJP ಯವರು ಕೂಡ ಇಲ್ಲಿ ಗ್ಯಾರಂಟಿ ವಿರೋಧ ಮಾಡಿದವರು ಕೂಡ ಅಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ದನ್ನು ನೀವೆಲ್ಲ ನೋಡಿದ್ದೀರಿ.
ಹಾಗಾದ್ರೆ Congress ಅಲ್ಲಿ ಮುಂದುವರಿತೀರಾ?
ಹಂಡ್ರೆಡ್ ಪರ್ಸೆಂಟ್ Congress ಅಲ್ಲಿ ಮುಂದುವರಿತೀವಿ.
ಸರ್, ಮೈತ್ರಿ ಏನಾದರೂ ಮುಂದೆ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಮೈತ್ರಿ ಮುರಿದು ಬಿದ್ದಾಗ JDS ಗೆ ಏನಾದ್ರು ಹೋಗೋ ಮುನ್ಸೂಚನೆ ಇದೆಯಾ?
ಯಾವುದೇ ಕಾರಣಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡೋ ಅಂಥ ಸ್ಥಿತಿ ಇಲ್ಲ. ಮುಂದೆ ನಾವು ಈಗ Congress ಪಕ್ಷದ ಸಿದ್ಧಾಂತವನ್ನು ಒಪ್ಕೊಂಡ್ ಬಂದಿದ್ದೀವಿ. Congress ಪಕ್ಷದಲ್ಲೇ ಮುಂದುವರಿತೀವಿ. ನಾವು ಇರೋವರೆಗೂ, ಚುನಾವಣಾ ರಾಜಕಾರಣ ಮಾಡೋವರೆಗೂ ಕೂಡ ನಾವು Congress ಪಕ್ಷದಲ್ಲೇ ಮುಂದುವರಿತೀವಿ. ಗೌರಿಶಂಕರ್ ಅವ್ರ ಜೊತೆನಲ್ಲೇ ಮುಂದುವರಿತೀವಿ.
ನೀವು JDS ನ ಜಿಲ್ಲಾ ಘಟಕದಲ್ಲಿ ಗುರುತಿಸ್ಕೊಂಡಂತವ್ರು, ಅಟ್ಲೀಸ್ಟ್ Congress ಪಕ್ಷದಲ್ಲಿ ಯಾವುದಾದ್ರು ಸ್ಥಾನಮಾನ?
ನಾನು ಎಲ್ಲ ಹುದ್ದೆಗಳನ್ನು ಯುವ ಜನತಾದಳ, ವಿದ್ಯಾರ್ಥಿ ಜನತಾದಳದಿಂದ ಪಕ್ಷವನ್ನು ಕಟ್ಟಿ ಸುಮಾರು ಇಪ್ಪತ್ತಾರು ವರ್ಷ ಜನತಾದಳದ ಪ ಜನತಾ ಪಕ್ಷ, ಜನತಾ ಪರಿವಾರದ ಜೊತೆಯಲ್ಲಿ ಜನತಾದಳದಲ್ಲಿ ಯುವ ಜನತಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ರೈತ ಘಟಕದ ಅಧ್ಯಕ್ಷ ಆಗಿದ್ದೆ, ಆ, ಕಾ- ಜಿ- ತಾಲೂಕು ಕಾರ್ಯಾಧ್ಯಕ್ಷ ಆಗಿದ್ದೆ, ತಾಲೂಕು ಅಧ್ಯಕ್ಷನಾಗಿದ್ದೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಈಗ ಪ್ರಸ್ತುತ ಜಿಲ್ಲಾ ಕಾರ್ಯಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಆದರೆ ನಾನಿಲ್ಲಿ ಯಾವುದೇ ಹುದ್ದೆಯನ್ನು ಅಪೇಕ್ಷೆ ಪಟ್ಟು ಬಂದಿಲ್ಲ. ನಮ್ಮ ಗೌರಿಶಂಕರ್ ಅವರ ನೇತೃತ್ವದಲ್ಲಿ Congress ಪಕ್ಷವನ್ನು ಕಟ್ಟಬೇಕು, Congress ಪಕ್ಷವನ್ನು ಬೆಳೆಸಬೇಕು. Congress ಪಕ್ಷ ಕೊಟ್ಟಂಥ ಕೊಡುಗೆಗಳನ್ನು ನಾವು ಜನರಿಗೆ ತಿಳಿಸಿ Congress ಪಕ್ಷವನ್ನು ಕಟ್ಟಿ ಗ್ರಾಮಾಂತರದಲ್ಲಿ ಮತ್ತೊಮ್ಮೆ ಗೌರಿಶಂಕರ್ ಅವರನ್ನ ಎಮ್ ಎಲ್ ಎ ಮಾಡೇ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, Congress ಇಂದ ಏನಾದ್ರು ಜಿಲ್ಲಾ ಪಂಚಾಯತ್ ಏನಾದ್ರು ಅಭ್ಯರ್ಥಿ ಆಗುವಂತ ನಿರೀಕ್ಷೆ ಇದೆ ನೀವು?
ಅದು ಪಕ್ಷ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧವಾಗಿದೆ.
Thank you.